ಈ ವಿಡಿಯೋದಲ್ಲಿ ಕಂಡುಬರುತ್ತಿರುವುದು ಹಂಡ್ರಗಲ್ ಗ್ರಾಮದ ತ್ರಿಕೂಟೇಶ್ವರ ದೇವಾಲಯವಾಗಿದೆ. ಇದು ವಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಂಡರಗಲ್ ಗ್ರಾಮದ ಹೊರವಲಯದಲ್ಲಿ ಕಂದಗನೂರಿಗೆ ಹೋಗುವ ಚಕ್ಕಡಿ ದಾರಿಯಲ್ಲಿ ಈ ದೇವಾಲಯ ಕಂಡುಬರುತ್ತದೆ. ಇದು ಮುದ್ದೇಬಿಹಾಳದಿಂದ ಅಂದಾಜು ಹತ್ತು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಈ ಊರು ಹೊಳೆಸಾಲಿನಲ್ಲೇ ಹೊಳೆಸಾಲಿನ ಮಡಿಲಿ ಮಡಿಲಲ್ಲಿ ನೈಜವಾಗಿ ಬೆಳೆದ ಗ್ರಾಮವಾಗಿದೆ. ಇಲ್ಲಿನ ಬಳ್ಳಿಯು ಹಂದರವಾಗಿ ಬೆಳೆಯುತ್ತಿತ್ತು. ಹಂದರದ ಬಳ್ಳಿಯ ರೂಪಾಂತರವೇ ಹಂದರಗಲ್ ಎಂದು ಹೆಸರು ಬಂದಿತು. ಪ್ರಸ್ತುತ ಈಗ ಹಂಡ್ರಗಲ್ ಎಂದು ಹೆಸರಾಗಿದೆ. ಇನ್ನೊಂದು ಸಾಮಂತ ಅರಸ ಕುಮಾರ ಹೆಮ್ಮಡಿ ದೇವನ ಮಾಂಡಲಿಕ ತೊಂಡರಸ ಹಂಡರಸನಾಗಿರುತ್ತಾನೆ. ಅವನ ಹೆಸರಿನಿಂದಲೂ ಹಂಡ್ರಗಲ್ ಎಂಬ ಹೆಸರು ಬಂದಿರಬಹುದು. ಪ್ರಾಚೀನ ಕಾಲದ ಈ ತ್ರಿಕೂಟೇಶ್ವರ ಆರ್ ಸಂಗಮೇಶ್ವರ ದೇವಾಲಯವನ್ನು ಕಲ್ಯಾಣಿ ಚಾಲುಕ್ಯರ ಅರಸ ಎರಡನೇ ಜಗದೇಕ ಮಲ್ಲನ ಸಾಮಂತ ಅರಸ ಕುಮಾರ ಹೆಮ್ಮಾಡಿ ಅವನ ಮಾಂಡಲಿಕ ತಂತ್ರಪಾಲ ತೊಂಡರಸನಾಗಿರುತ್ತಾನೆ. ಈತನಿಗೆ ಬೊಮ್ಮರಸನೆಂಬ ಸಹೋದರನಿದ್ದು ಆತನಿಗೆ ಭೋಗ್ಯವತಿ ಮತ್ತು ಜಕ್ಕಿ ಹೆಬ್ಬರಸಿ ಎಂಬ ರಾಣಿಯರಿದ್ದರು. ಅವರು ಈ ದೇವಾಲಯವನ್ನು ಈ ದೇವಾಲಯಕ್ಕೆ ಭೂದಾನವನ್ನು ನೀಡಿ ಕ್ರಿಸ್ತಶಕ ಹನ್ನೊಂದು ನೂರ ಇಪ್ಪತ್ತ್ಮೂರರಲ್ಲಿ ಈ ಐತಿಹಾಸಿಕ ಸಂಗಮೇಶ್ವರ ದೇವಾಲಯವನ್ನು ನಿರ್ಮಿಸಿದರು. ತೊಂಡರಸನು ಹಂಡ್ರಗಲ್ ಸಮೀಪವಿರುವ ಹರಿಂದ್ರಾಳ್ ಅಥವಾ ಹಂದ್ರಾಳದವನೆಂದು ಹೇಳಲಾಗುತ್ತದೆ. ಕಲ್ಯಾಣಿ ಚಾಲುಕ್ಯ ಅರಸ ಎರಡನೇ ಜಗದೇಕ ಮಲ್ಲನ ಕಾಲದ ಈ ದೇವಾಲಯವು ತ್ರಿಕೂಟಾಚಲವಾಗಿದೆ. ಅಂದರೆ ಮೂರು ಗರ್ಭಗೃಹಗಳನ್ನು ಹೊಂದಿದೆ. ಇದು ಈ ಭಾಗದ ದೇವಾಲಯಗಳ ವಿಶೇಷವಾಗಿದೆ. ಶ್ರೀಚಕ್ರ ಶೈಲಿಯಲ್ಲಿರುವ ಈ ದೇವಾಲಯಕ್ಕೆ ಮೂರು ಗರ್ಭಗೃಹಗಳಿಗೆ ಕಳಸವನ್ನಿರಿಸಿ ಗಜಲಕ್ಷ್ಮಿಯನ್ನಿಟ್ಟು ಒಳಗಿನ ಶಿವಲಿಂಗವನ್ನು ಪೂಜಿಸಿದರೆ ಈ ಹಂಡ್ರಗಲ್ ಗ್ರಾಮಕ್ಕೆ ಯಾವತ್ತೂ ಬಡತನ ಬರುವುದಿಲ್ಲವೆಂದು ಇಲ್ಲಿನ ಶಾಸನದಲ್ಲಿ ಹೇಳಲಾಗುತ್ತಿದೆ.
ಈ ದೇವಸ್ಥಾನದಲ್ಲಿ ನಿಸದಿ ಕಲ್ಲು, ವೀರಗಲ್ಲು ಶಾಸನಗಳು ಕಂಡುಬರುತ್ತವೆ. ಹಾಗೆಯೇ ಈ ದೇವಾಲಯದ ಪಕ್ಕದಲ್ಲಿ ಕಲ್ಯಾಣಿ ಎಂಬ ಹೊಂಡವಿದೆ. ಅದರಲ್ಲಿ ರಾಷ್ಟ್ರಕೂಟರ ಕಾಲದ ವಿಘ್ನೇಶ್ವರನ ಮೂರ್ತಿ ಕಾಲಗರ್ಭದಲ್ಲಿ ಮುಚ್ಚಿ ಹೋಗಿರುತ್ತದೆ ಎಂದು ಹೇಳಲಾಗುತ್ತದೆ. ಈ ಹೊಂಡವನ್ನು ಹೂಳೆತ್ತಿಸಬೇಕಾಗಿದೆ. ನಿಜಕ್ಕೂ ಹಂಡ್ರಗಲ್ ಗ್ರಾಮದ ಜನತೆ ಪುಣ್ಯವಂತರೆಂದು ಹೇಳಬಹುದು. ಏಕೆಂದರೆ ಹೊಳೆಸಾಲಿನ ಸುಮಾರು ಹತ್ತು ಹಳ್ಳಿಗಳಲ್ಲಿಯೂ ಕೂಡ ಇಂತಹ ಐತಿಹಾಸಿಕ ಸ್ಮಾರಕಗಳಾಗಲಿ, ಶಾಸನಗಳಾಗಲಿ, ವೀರಗಲ್ಲುಗಳಾಗಲಿ ಕಂಡು ಬಂದಿರುವುದಿಲ್ಲ. ಅದನ್ನು ಹಂಡ್ರಗಲ್ ಜನತೆ ಪಡೆದಿರುತ್ತದೆ. ಆದರೆ ಇಂದು ಈ ದೇವಾಲಯ ಜೀರ್ಣಾವಸ್ಥೆಯಲ್ಲಿದೆ. ಅದು ಪೂರ್ಣಗೊಳ್ಳುತ್ತಿಲ್ಲ. ಅದನ್ನು ಹೊಸದಾಗಿ ಅದೇ ಮಾದರಿಯಲ್ಲಿ ಶೈಲಿಯಲ್ಲಿ ದೇವಸ್ಥಾನವನ್ನು ನಿರ್ಮಿಸಬೇಕಾಗಿದೆ. ಅದಕ್ಕಾಗಿ ಈ ಊರಿನ ಜನರು ತಮ್ಮ ಹೆಮ್ಮೆಯ ಸಂಗತಿ ಎಂದು ತಿಳಿದು ಅದನ್ನು ಇನ್ನಷ್ಟು ಪ್ರಸಿದ್ಧ ಐತಿಹಾಸಿಕ ಸ್ಥಳ ಮತ್ತು ಸ್ಮಾರಕವನ್ನಾಗಿ ಮಾಡಲು ಈ ಊರಿನ ಜನತೆ ಪಣ ತೊಡಬೇಕಾಗಿದೆ. ಏಕೆಂದರೆ ಇಂತಹ ಸ್ಮಾರಕಗಳು ಈ ಭಾಗದಲ್ಲಿ ಸಿಗೋದು ಬಹಳ ವಿರಳ. ಅದಕ್ಕಾಗಿ ಈ ಊರಿನ ದೇವಾಲಯವನ್ನು ಒಂದು ಪ್ರಸಿ ಒಂದು ಪ್ರಸಿದ್ಧ ಪ್ರವಾಸಿ ತಾಣವನ್ನಾಗಿ ಮಾಡಲು ಪ್ರಯತ್ನಿಸಬೇಕಾಗಿದೆ. ಹಿಂದಿನ ರಾಜ ಮಹಾರಾಜರ ಕಾಲದಲ್ಲಿ ಸಂಪತ್ತು ಶಾಶ್ವತವಲ್ಲ, ಧರ್ಮವೇ ನಿಜವಾದ ಸಂಪತ್ತು ಎಂದು ಭಾವಿಸಿದ್ದರು. ಜೀವನದಲ್ಲಿ ಒಂದಾದರೂ ಗುಡಿಯನ್ನು ಕಟ್ಟಿಸಬೇಕು, ಇಲ್ಲವೇ ಕಟ್ಟಿಸಿದ ದೇವಾಲಯಗಳಿಗೆ ದಾನವನ್ನಾದರೂ ಕೊಡಬೇಕು ಎಂಬುದು ಆಗಿನವರ ಧಾರ್ಮಿಕ ಭಾವನೆಯಾಗಿತ್ತು. ಹಾಗಾಗಿ ಅಂದಿನ ಕಾಲದಲ್ಲಿ, ಅಂದರೆ ಪ್ರಾಚೀನ ಕಾಲದಲ್ಲಿ ಹೆಚ್ಚು ಹೆಚ್ಚು ದೇವಾಲಯಗಳನ್ನು ರಾಜ ಮಹಾರಾಜರು ನಿರ್ಮಿಸುತ್ತಿದ್ದರು. ನನ್ನ ಮುಂದಿನ ವಿಡಿಯೋದಲ್ಲಿ ಹಂಡ್ರಗಲ್ ಶಾಸನದ ಬಗ್ಗೆ ಉಲ್ಲೇಖಿಸಲಾಗಿದೆ. ತುಂಬ ಧನ್ಯವಾದಗಳು.